Kannada ಕಿರುತೆರೆಯ ಜನಪ್ರಿಯ ರಿಯಾಲಿಟಿ ಶೋ ಅಂದ್ರೆ ಬಿಗ್ ಬಾಸ್. ಸೀಸನ್ ಒಂದರಿಂದ ಹತ್ತರವರೆಗೂ ವೀಕ್ಷಕರನ್ನು ಒಂದಲ್ಲ ಒಂದು ರೀತಿಯಲ್ಲಿ ಮನೋರಂಜಿಸಲಾಗುತ್ತಿದೆ. ಇದರ ನಡುವೆ ಒಟಿಟಿ ಸೀಸನ್ ಒಂದು ಕೂಡ ನಡೆಯುತ್ತಿತ್ತು. ಕನ್ನಡ ಚಿತ್ರರಂಗದ ಸ್ಟೈಲಿಶ್ ನಟ ಕಿಚ್ಚ ಸುದೀಪ್ ನಾಯಕತ್ವದಲ್ಲಿ ಕಾರ್ಯಕ್ರಮ ಅದ್ಧೂರಿಯಾಗಿ ಮೂಡಿ ಬರುತ್ತಿದೆ. ವೀಕೆಂಡ್ ಬರುತ್ತಿದ್ದಂತೆ ಕಿಚ್ಚ ಸುದೀಪ್ ಅವರನ್ನು ನೋಡಲು ವೀಕ್ಷಕರು, ಸ್ಪರ್ಧಿಗಳು ರೆಡಿಯಾಗಿ ಕಾಯುತ್ತಿದ್ದಾರೆ. ಜೊತೆಗೆ ಕಿಚ್ಚ ಸುದೀಪ್ ಧರಿಸುವ ಉಡುಪುಗಳ ಮೇಲೆ ಅನೇಕರ ಕಣ್ಣಿತ್ತು. ಇದೇ ಅಕ್ಟೋಬರ್ ತಿಂಗಳಿನಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದು ಆರಂಭವಾಗಲಿದೆ. ಸೋಷಿಯಲ್ ಮಾಧ್ಯಮದಲ್ಲಿ ಸಂಭಾವಿತರ ಪಟ್ಟಿ ವೈರಲ್ ಆಗುತ್ತಿದೆ. ಸುಮಾರು ಸ್ಪರ್ಧಿಗಳ ಹೆಸರನ್ನು ಈಗಾಗಲೇ ಟ್ರೋಲ್ ಪೇಜ್ಗಳಲ್ಲಿ ಮಾಡಲಾಗಿದೆ. ಆದರೂ ಗೊತ್ತಲ್ಲ, ಬಿಗ್ ಬಾಸ್ ಕಡೆಯಿಂದ ಏನಾದರೂ ಒಂದು ಬಿಗ್ ಸರ್ಪ್ರೈಸ್ ಇದ್ದೇ ಇರುತ್ತದೆ. ಓಪನಿಂಗ್ ಕಾರ್ಯಕ್ರಮದಲ್ಲಿ ರಿಯಲ್ ಲಿಸ್ಟ್ ಹೊರಬರಲಿದೆ. ಇನ್ನು ಸೀಸನ್ ಹನ್ನೊಂದರಲ್ಲಿ ವಿಶೇಷ ಏನು ಎಂದು ಪ್ರಶ್ನೆ ಮಾಡುತ್ತಿರುವ ಜನರು ಈಗ ಬಿಗ್ ಶಾಕ್ನಲ್ಲಿದ್ದಾರೆ. ಹೌದು, ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿರುವ ಮಾಹಿತಿ ಪ್ರಕಾರ ಕಿಚ್ಚ ಸುದೀಪ್ ಬಿಗ್ ಬಾಸ್ ಸೀಸನ್ ಹನ್ನೊಂದರಿಂದ ಹೊರ ಬಂದಿದ್ದಾರೆ. ಈ ಸೀಸನ್ ಹೋಸ್ಟ್ ಆಗಿ ಕಾಣಿಸುವುದಿಲ್ಲ ಎನ್ನುವ ಮಾತುಗಳು ಕೇಳಿ ಬರುತ್ತಿದೆ. ಸುಮಾರು ಹತ್ತು ಸೀಸನ್ಗಳಿಂದ ಸುದೀಪ್ ಅವರನ್ನು ನೋಡಿ ಆ ಸ್ಥಾನವನ್ನು ಯಾರೇ ಸ್ವೀಕರಿಸಿದರೂ ಒಪ್ಪಿಕೊಳ್ಳಲು ವೀಕ್ಷಕರಿಗೆ ಕಷ್ಟ ಆಗಬಹುದು. ಇನ್ನು ಯಾರು ಬರಬಹುದು ಅನ್ನೋ ಪಟ್ಟಿಯಲ್ಲಿ ಇಬ್ಬರ ಹೆಸರು ಕೇಳಿ ಬರುತ್ತಿದೆ. ಅದೇ ಸಿಂಪಲ್ ಸ್ಟಾರ್ ರಮೇಶ್ ಅರವಿಂದ್ ಮತ್ತು ಡಿವೈನ್ ಸ್ಟಾರ್ ರಿಷಬ್ ಶೆಟ್ಟಿ. ಈಗಲೇ ಕೋಟ್ಯಾಧಿಪತಿ ಮತ್ತು ವೀಕೆಂಡ್ ವಿತ್ ರಮೇಶ್ ಕಾರ್ಯಕ್ರಮದಲ್ಲಿ ರಮೇಶ್ ಅರವಿಂದ್ ಅವರನ್ನು ನೋಡುತ್ತಿದ್ದವರಿಗೆ ಮಹಾನಟಿ ಕಾರ್ಯಕ್ರಮದ ಮೂಲಕ ಇನ್ನು ಮುಂದೆ ಹತ್ತಿರವಾಗಿದ್ದಾರೆ. ಹೀಗಾಗಿ ರಮೇಶ್ ಅರವಿಂದ್ ಬಂದರೂ ಬರುವುದು. ಇನ್ನು ಕಾಂತಾರ ಸೀಕ್ವೆಲ್ ಶೂಟಿಂಗ್ನಲ್ಲಿ ಬ್ಯೂಸಿಯಾಗಿರುವ ಡಿವೈನ್ ಸ್ಟಾರ್ ಸದ್ಯ ಬಹುಬೇಡಿಕೆಯ ನಟ ಕಮ್ ನಿರ್ದೇಶಕ. ಹೀಗಾಗಿ ಡಿವೈನ್ ಸ್ಟಾರ್ ಬರಲಿ ಎಂದು ವೀಕ್ಷಕರು ಡಿಮ್ಯಾಂಡ್ ಇಟ್ಟರೂ ಇಡಬಹುದು. ಈ ಎಲ್ಲಾ ಗೊಂದಲಗಳಿಗೆ ಬಿಗ್ ಬಾಸ್ ತಂಡವೇ ಉತ್ತರ ಕೊಡಬೇಕಾಗಿದೆ.